ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನು ಇವತ್ತಿನ ದಿನ ವಿಶೇಷವಾಗಿ ನಾಳೆ ದಿನ ಆಚರಣೆ ಮಾಡ್ತಾ ಇರುವಂಥ ಭೋಗಿ ಹಬ್ಬದ ವಿಶೇಷ ತಾಂತ್ರಿಕ ಪ್ರಯೋಗನ ಹೇಳ್ಕೊಡ್ತಾ ಇದ್ದೀನಿ. ಈ ತಾಂತ್ರಿಕ ಪ್ರಯೋಗದಿಂದ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಜಗಳ, ಮನಸ್ತಾಪ, ಕದನಗಳು ಆಗದೇ ಇರೋ ಥರ, ಮತ್ತು ನಿಮ್ಮ ಮನೆಯಲ್ಲಿ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಮತ್ತು ಯಾವುದೋ ಒಂದು ರೂಪದಲ್ಲಿ ಆರ್ಥಿಕ ಸಮಸ್ಯೆಗಳು ದೂರ ಆಗಿ, ಸಾಲ ಸೋಲಗಳು ದೂರ ಆಗಿ, ನಮ್ಮ ಮನೆಯಲ್ಲಿ ಹಣದ ವ್ಯವಸ್ಥೆಗೆ ಯಾವುದೋ ಒಂದು ರೂಪದಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ಆಗೋದಕ್ಕೆ ನಾವು ಮಾಡ್ಕೊಳ್ಬೋದಾದಂಥ ಒಂದು ಸರಳ ತಾಂತ್ರಿಕ ಪ್ರಯೋಗನ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಾಳೆ ದಿನ ನೀವು ಬುಧವಾರದ ಸಮಯದಲ್ಲಿ, ಅಂದರೆ ಗಣಪತಿಯ ಅನುಗ್ರಹದ ಜೊತೆಗೆ ನಾವು ಇದನ್ನು ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಇರೋಂಥ ಕೆಟ್ಟ ನಕಾರಾತ್ಮಕ ದೃಷ್ಟಿಗಳು, ಅಂದರೆ ಯಾವುದೋ ಒಂದು ಶತ್ರುಗಳಿಂದ ಬಂದಿರೋಂಥ ಕಣ್ಣು ದೃಷ್ಟಿಗಳಾಗಿರ್ಬೋದು, ವಾಮಾಚಾರದ ಪ್ರಯೋಗಗಳಾಗಿರ್ಬೋದು, ಗ್ರಹಗತಿಗಳಿಂದ ಬರ್ತಿರೋಂಥ ಸಮಸ್ಯೆಗಳಾಗಿರ್ಬೋದು, ಅದೆಲ್ಲ ಹೋಗೋದಕ್ಕೆ ನಾಳೆ ದಿನ ನಾನು ಹೇಳೋಂಥ ಪುಟ್ಟ ತಾಂತ್ರಿಕ ಪ್ರಯೋಗನ ಮಾಡ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ಹೊಸ್ತಿಲ ಮೇಲೆ ನೀವು ಮಾಡ್ಕೊಳ್ಬೇಕಾದಂತಹ ಇದು ಚಿಕ್ಕ ತಾಂತ್ರಿಕ ಪ್ರಯೋಗ. ಇದನ್ನು ನೀವು ನಾಳೆ ದಿನ 9 ಗಂಟೆಯ ಸಮಯದಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ಸಂಕ್ರಾಂತಿ ಹಬ್ಬ ಬಂದು ನಮಗೆ 14ನೇ ತಾರೀಕಲ್ಲ, 15ನೇ ತಾರೀಕು ಇರೋದ್ರಿಂದ ಗುರುವಾರ ಆಚರಣೆ ಮಾಡ್ತಾರೆ. ಅದರಲ್ಲೂ ನಾಳೆ ದಿನ ಭೋಗಿ ಹಬ್ಬ ಅಂತ ಆಚರಣೆ ಮಾಡೋದ್ರಿಂದ ಆ ಭೋಗಿ ಹಬ್ಬದಲ್ಲಿ ನಾವು ಲಕ್ಷ್ಮೀ ದೇವಿಗೆ ಭೋಗಿನ ಕೊಡೋದ್ರಿಂದ, ಅಂದರೆ ನಾವು ಇಷ್ಟಪಡುವಂಥ, ಲಕ್ಷ್ಮಿ ಇಷ್ಟಪಡುವಂಥ ವಸ್ತುಗಳನ್ನು ನಾವು ಹೊಸಿಲಿನ ಮೇಲೆ ಸಿಂಪಡಿಸಿದಾಗ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಲಕ್ಷ್ಮಿಯ ಜೊತೆಗೆ ನಾನಾ ದೇವತೆಗಳ ಆಶೀರ್ವಾದ ಮತ್ತು ಗಣೇಶನ ಆಶೀರ್ವಾದ ಕೂಡ ಸಿಗೋವಂಥದ್ದಾಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಒಂದು ತಾಮ್ರದ ತಟ್ಟೆನ ನೀವು ತೊಗೊಬೇಕು. ಅದರಲ್ಲಿ ಒಂದು ಹಿಡಿಯಷ್ಟು ಧನ್ಯನ ಹಾಕಬೇಕಾಗತ್ತೆ. ಆ ಧನ್ಯದ ಜೊತೆಗೆ ಒಂದು ಹಿಡಿಯಷ್ಟು ಕಾಳು ಮೆಣಸನ್ನು ಹಾಕಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಸ್ವಲ್ಪ ಅರಿಶಿಣ ಕುಂಕುಮನ ಹಾಕಬೇಕಾಗುತ್ತೆ. ಅದರ ಜೊತೆಗೆ ನೀವು ಲವಂಗನ ಹಾಕಬೇಕಾಗುತ್ತೆ. ಸ್ವಲ್ಪ ನೀವು ಪಚ್ಚಕರ್ಪೂರ ಕೂಡ ಹಾಕಬೇಕಾಗುತ್ತೆ. ಅವಿಷ್ಟನ್ನು ನೀವು ಬೆರೆಸಿ ಅರಿಶಿಣ ಕುಂಕುಮದ ಜೊತೆ ಬೆರೆಸಿ ಅದನ್ನು ನೀವು ಬಿಳಿ ಸಾಸಿವೆ ಮತ್ತು ಬೆರೆಸಿ ಅಷ್ಟನ್ನು ನೀವು ತಗೊಂಡೋಗಿ ನಿಮ್ಮ ಮನೆಯ ಹೊಸ್ತಿಲ ಮೇಲೆ ನಿಮ್ಮಲ್ಲಿ ನಿಮಗೆ ಯಾವ ಕೆಲಸ ಆಗಬೇಕು, ನಿಮ್ಮ ಮನೆಯಲ್ಲಿ ಯಾವ ಇಷ್ಟಾರ್ಥಗಳು ನೆರವೇರಬೇಕು, ಅಥವಾ ನಿಮ್ಮ ಮನೆಯಲ್ಲಿ ಯಾವ ಸಮಸ್ಯೆಗಳಿದೆ, ಅಥವಾ ನಿಮ್ಮ ಮಕ್ಕಳು ಚೆನ್ನಾಗಿ ಓದಬೇಕಾ, ಅಥವಾ ನಿಮ್ಮ ಮನೆಯಲ್ಲಿ ಯಾವ ರೀತಿ ಒಳ್ಳೆಯದಾಗಬೇಕು ಅಂತ ನೀವು ಬಯಸ್ತೀರಾ, ಅದನ್ನು ನೀವು ಹೇಳ್ಬಿಟ್ಟು ಆ ಹೊಸಲಿನ ಮೇಲೆ ಸಿಂಪಡಿಸೋ ಅಂಥದ್ದನ್ನು ನೀವು ಮಾಡಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರುವಂಥ ಋಣಾತ್ಮಕ ಬಾಧೆಗಳು, ಶಾಪಗಳು, ಅಥವಾ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿ, ಅಥವಾ ಯಾವುದೋ ಒಂದು ರೀತಿಯಲ್ಲಿ ವಾಸ್ತು ದೋಷಗಳಿದ್ದರೆ ಅದೆಲ್ಲ ನಿವಾರಣೆ ಆಗೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಅದನ್ನು ನೀವು 9 ಗಂಟೆಯ ನಂತರ ಹೊಸಲಿನ ಮೇಲೆ ಅದನ್ನು ಸಿಂಪಡಿಸಿದ ನಂತರ ತದನಂತರ ಮಾರನೇ ದಿನ ಅಂದರೆ ಗುರುವಾರದ ದಿನ ನೀವು ಬೆಳಗಿನ ಜಾವ ಎದ್ದಿದ ತಕ್ಷಣ ನೀವು ಪ್ರವೇಶ ದ್ವಾರ ಅಂದರೆ ಬಾಗಿಲನ್ನು ಓಪನ್ ಮಾಡಿದಾಗ ಆ ವಸ್ತುಗಳನ್ನು ನೀವು ನೋಡಿದಾಗ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ಅನುಗ್ರಹ ಮತ್ತು ಶುಭದ ಸಂಕೇತ ಆಗಿರುತ್ತೆ, ಆರೋಗ್ಯದ ಸಂಕೇತ ಆಗಿರುತ್ತೆ, ಎಲ್ಲ ವಿಘ್ನಗಳು ನಿವಾರಣೆ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಅಪಮೃತ್ಯು ದೋಷಗಳು ಬರೋದಿಲ್ಲ, ಆರೋಗ್ಯ ಆಯಸ್ಸು ಅನ್ನೋದು ವೃದ್ಧಿ ಆಗುತ್ತೆ ಮತ್ತು ಯಾವುದೇ ರೀತಿಯ ಸಾಲದ ಸಮಸ್ಯೆಗಳು ಬರೋದಿಲ್ಲ. ಅದರ ಜೊತೆಗೆ ನೀವು ಅಂದ್ಕೊಂಡಿರೋಂಥ ಪ್ರತಿಯೊಂದು ಕೆಲಸಗಳು ಅಭಿವೃದ್ಧಿ ಆಗೋದಕ್ಕೆ ಈ ವಸ್ತುಗಳು ಪೂರಕವಾಗಿ ಸಹಾಯ ಮಾಡುತ್ತೆ. ಖಂಡಿತವಾಗ್ಲೂ ನಾಳೆ ದಿನ ಇದೊಂದು ಪುಟ್ಟ ಕೆಲಸನ ನೀವು ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.